Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Ambani News TVಗೆ ಸ್ವಾಗತ. ಬಿಹಾರದಲ್ಲಿ ಎನ್ಡಿಎಗೆ ಬಹುಮತ, ಚಿಂತಾಮಣಿಯಲ್ಲಿ ಬಿಜೆಪಿಯಿಂದ ಸಂಭ್ರಮಾಚರಣೆ. ಬಿಹಾರ ಚುನಾವಣೆ ಫಲಿತಾಂಶ ಇಡೀ ದೇಶಕ್ಕೆ ಸ್ಪಷ್ಟ ಸಂದೇಶವಾಗಿದೆ. ಬಿಹಾರ ವಿಧಾನಸಭೆಗೆ ನಡೆದ ಚುನಾವಣೆಯಲ್ಲಿ ಎನ್ಡಿಎ ಒಕ್ಕೂಟದ ಭರ್ಜರಿ ಬಹುಮತದ ಹಿನ್ನೆಲೆಯಲ್ಲಿ ಇಂದು ಬಿಜೆಪಿ ಮುಖಂಡ ವೇಣುಗೋಪಾಲ್ ನೇತೃತ್ವದಲ್ಲಿ ನಡೆದ ಜೋಡಿ ರಸ್ತೆಯಲ್ಲಿ ಸಂಭ್ರಮಾಚರಣೆ ನಡೆಸಲಾಗಿದೆ. ಬಳಿಕ ಮಾತನಾಡಿದ ವೇಣುಗೋಪಾಲ್, ಬಿಹಾರ ಚುನಾವಣೆಯ ಗೆಲುವು ಪ್ರಜಾಪ್ರಭುತ್ವ ಗೆಲುವಿನ ಸಂಕೇತವಾಗಿದೆ. ಕಾಂಗ್ರೆಸ್ ಮತಗಳ್ಳತನ ಆರೋಪ ಹಾಗೂ ಸಂವಿಧಾನ ವಿರೋಧಿ ಯಾರೆಂಬುದನ್ನು ಬಿಹಾರ ಜನತೆ ಈ ಚುನಾವಣೆಯಲ್ಲಿ ತೋರಿಸಿದೆ. ಅಲ್ಲಿ ದುಡಿದ ಕಾರ್ಯಕರ್ತರಿಗೆ ಅಭಿನಂದನೆಗಳು. ಬಿಹಾರ ಚುನಾವಣೆ ಫಲಿತಾಂಶ ಇಡೀ ದೇಶಕ್ಕೆ ಸ್ಪಷ್ಟ ಸಂದೇಶವಾಗಿದೆ. ಇನ್ನು ಮುಂದೆ ರಾಹುಲ್ ಗಾಂಧಿಯ ಸುಳ್ಳು ಪ್ರಚಾರ ನಡಿಕೆಗಳು ನಡೆಯೋದಿಲ್ಲ. ಅಂದು ಇಂದಿಗೆ ಅಂತ್ಯವಾಗಿದೆ ಎಂದು ಟೀಕಿಸಿದ್ದಾರೆ. ಪಟಾಕಿ ಸಿಡಿದು ಸಂಭ್ರಮಾಚರಿಸಿದ ಮುಖಂಡರು ಹಾಗೂ ಕಾರ್ಯಕರ್ತರು ಬಳಿಕ ಸಿಹಿ ಹಂಚಿದ್ದರು. ಈ ಸಂದರ್ಭದಲ್ಲಿ ಅರುಣ್ ಬಾಬು ಸಿಡಿದು ಸಂಭ್ರಮಾಚರಿಸಿದ ಮುಖಂಡರು ಹಾಗೂ ಕಾರ್ಯಕರ್ತರು ಬಳಿಕ ಸಿಹಿ ಹಂಚಿದ್ದರು. ಈ ಸಂದರ್ಭದಲ್ಲಿ ಅರುಣ್ ಬಾಬು, ಆಂಜನೇಯ ರೆಡ್ಡಿ, ಶಿವರಾಜ್, ಸುನೀಲ್, ವೆಂಕಟೇಶ್, ಸದಾ ಸೇರಿದಂತೆ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದ್ದರು.
ಮೇಲೆ ಓಟ್ ಹಾಕ್ತಾ ಇದ್ದಾರೆ. ಎಲ್ಲ ಮಹಿಳೆಯರು ಓಟ್ ಹಾಕಿದ್ದಾರೆ. ಇವತ್ತು ಇವತ್ತು ಬಿಜೆಪಿ ಸರ್ಕಾರ ಇವತ್ತು ಬಿಹಾರದಲ್ಲಿ ಬರ್ತಾ ಇರೋದು ಇಪ್ಪತ್ತನೇ ವರ್ಷದಲ್ಲಿ ಮುಂದೆ ನಿತೀಶ್ ಕುಮಾರ್ ಅವರು, ಮೋದಿಯವರು ಕೈ ಕಿದ್ದಂತ ಯಾವುದೇ ಒಂದು ಅಮಿತ್ ಶಾ ಅವರು ನಿನ್ನೆನೆ ಹೇಳಿದ್ರು, ಎಲೆಕ್ಷನ್ ಹನ್ನೊಂದನೇ ತಾರೀಕು ಹೇಳಿದ್ರು ಅವರು, ನಿಮಗೆ ಒಂಬತ್ತು ಗಂಟೆ ಎಂಟು ಗಂಟೆಲಿಂದ ಒಂಬತ್ತು ಗಂಟೆಲಿಂದ ರಿಸಲ್ಟ್ ಬರ್ತದೆ, ಯಾರಿಗೆ ಎಷ್ಟು ಸೀಟ್ ಬರ್ತದೆ ನೀವು ಖುಷಿ ಪಡಬೇಕು ಅನ್ನೋ ರಿಸಲ್ಟ್ ಬಗ್ಗೆ ಅವ್ರು ಆವತ್ತೇ ಹೇಳಿದ್ರು. ಯಾಕೆಂದ್ರೆ ಅಲ್ಲಿನ ಜನ ಎಲ್ಲ ಬಿಜೆಪಿ ಓಟ್ ಹಾಕ್ತಾ ಇದ್ದಾರೆ. ನಾಳೆ ಕರ್ನಾಟಕದ ಜನನು ಬಿಜೆಪಿ ಓಟ್ ಹಾಕಿ ಇವತ್ತು ಬಿಜೆಪಿ ಪಕ್ಷ ತಂದು ಪ್ರತಿಯೊಬ್ಬರಿಗೂ ಉದ್ಯೋಗ ಅವಕಾಶಗಳಿಂದ, ಆರೋಗ್ಯ ಭಾಗದಿಂದ ಪ್ರತಿ ಎಪ್ಪತ್ತು ವರ್ಷ ಎಂಬತ್ತು ವರ್ಷದವರೆಗೂ ಅವರ ಹುಟ್ಟೋ ಮಗುವಿನಿಂದ ಹಿಡಿದು ಬೆಳೆಯೋ ವಯಸ್ಸಾದ್ಮೇಲೆ ಎಂಬತ್ತು ವರ್ಷದ ತನಕ ಬಿಜೆಪಿ ಪ್ರತಿಯೊಂದು ಪದಕನು ಜನಗಳಿಗೋಸ್ಕರ ಕೊಡ್ತಾ ಇರುವಂತದ್ದು. ಬಿಜೆಪಿ ಪಕ್ಷನ ಎಲ್ಲರೂ ಸೇರಿ ಎಲ್ಲ ಕಟ್ಟಿ ಮುಂದುವರ್ಸೋಣ. ಇವತ್ತು ಬಿಹಾರ್ ಜನತೆಗೆ ಧನ್ಯವಾದಗಳು ಅರ್ಪಿಸೋಣ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಎಷ್ಟು ಸೀಟ್ ಬರ್ತದೆ, ನೀವು ಖುಷಿ ಪಡಬೇಕು ಅನ್ನೋ ರಿಸಲ್ಟ್ ಬಗ್ಗೆ ಅವ್ರು ಆವತ್ತೇ ಹೇಳಿದ್ರು. ಯಾಕೆಂದ್ರೆ ಅಲ್ಲಿನ ಜನ ಎಲ್ಲ ಬಿಜೆಪಿ ವೋಟ್ ಹಾಕ್ತಾ ಇದ್ದಾರೆ. ನಾಳೆ ಕರ್ನಾಟಕದ ಜನನು ಬಿಜೆಪಿ ವೋಟ್ ಹಾಕಿ ಇವತ್ತು ಬಿಜೆಪಿ ಪಕ್ಷ ತಂದು ಪ್ರತಿಯೊಬ್ಬರಿಗೂ ಉದ್ಯೋಗ ಅವಕಾಶಗಳಿಂದ, ಆರೋಗ್ಯ ಭಾಗದಿಂದ ಪ್ರತಿ ಎಪ್ಪತ್ತು ವರ್ಷ ಎಂಬತ್ತು ವರ್ಷದವರೆಗೂ ಅವರ ಹುಟ್ಟೋ ಮಗುವಿನಿಂದ ಹಿಡಿದು ಬೆಳೆಯೋ ವಯಸ್ಸಾದ್ಮೇಲೆ ಎಂಬತ್ತು ವರ್ಷ ತನಕ ಬಿಜೆಪಿ ಪ್ರತಿಯೊಂದು ಬದುಕಾನು ಜನಗಳಿಗೋಸ್ಕರ ಕೊಡ್ತಾ ಇರುವಂಥದ್ದು. ಬಿಜೆಪಿ ಪಕ್ಷನ ಎಲ್ಲರೂ ಸೇರಿ ಎಲ್ಲ ಕಟ್ಟಿ ಮುಂದುವರ್ಸೋಣ. ಇವತ್ತು ಬಿಹಾರ್ ಜನತೆಗೆ ಧನ್ಯವಾದಗಳು.
ये देश का रक्षा कौन करेगा? बीजेपी। ये देश का नेता कैसे हो? बीजेपी, बीजेपी। नरेंद्र मोदी जैसे हो। ये देश का नेता कैसे हो? नरेंद्र मोदी जैसा हो। ये देश का नेता कैसे हो? नरेंद्र मोदी जैसा हो। बोलो भारत माता की
ಭಾರತೀಯ ಜನತಾ ಪಾರ್ಟಿಗೆ
जय श्री राम, जय श्री राम, जय श्री राम, जय श्री राम।
बोलो भारत माता की, ಭಾರತೀಯ ಜನತಾ ಪಾರ್ಟಿಗೆ, ವಿಶ್ವ ನಾಯಕ ನರೇಂದ್ರ ಮೋದಿ ಜಿ ಅವರಿಗೆ.
Subscribe to my channel. Subscribe to my channel.